ಗದಗ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಸದಸ್ಯತ್ವ ಅಭಿಯಾನ. ಗದಗ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಸದಸ್ಯತ್ವ ಅಭಿಯಾನ ಆರಂಭಿಸುತ್ತೇವೆ. ಒಂದು ಬೂತ್ಗೆ 25 ಜನರನ್ನು ಆಯ್ಕೆ ಮಾಡುತ್ತೇವೆ. ಗ್ರಾಮೀಣ ಭಾಗದಲ್ಲಿ ಬೂತ್ ಸದಸ್ಯತ್ವ ಮಾಡಿಸಿಕೊಂಡು 50,000 ಸದಸ್ಯತ್ವ ಗುರಿಯನ್ನು ಹೊಂದಲಾಗಿದೆ. ಮುಂಬರುವ ತಾಲೂಕಾ ಪಂಚಾಯತ, ಜಿಲ್ಲಾ ಪಂಚಾಯತ್ಗೆ ಸಿದ್ಧತೆ ನಡೆಸಲಿದ್ದೇವೆ. ಜಿಲ್ಲೆಗೆ ಕುಮಾರಸ್ವಾಮಿ ಅಥವಾ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಕರೆತಂದು ಸಮಾವೇಶ ಮಾಡಲು ತೀರ್ಮಾನಿಸಲಾಗಿದೆ ಎಂದು VR Govinda Gowdar ಹೇಳಿದರು. ಅವರು ನಗರದ ಪತ್ರಿಕಾಭವನದಲ್ಲಿ ಸೋಮವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಜೋಸೆಫ್ ಉದೋಜಿ, ಸಂತೋಷ್ ಪಾಟೀಲ್, MS ಪರ್ವತಗೌಡ್ರ ಉಪಸ್ಥಿತರಿದ್ದರು.
ಸದಸ್ಯತ್ವ ಅಭಿಯಾನವನ್ನು ಚಾಲೂ ಮಾಡಿದ್ವಿ. ಸದಸ್ಯತ್ವ ಅಭಿಯಾನ ಇವತ್ತು ನಾವು ಗದಗ ಬೆಟಗೇರಿಯಲ್ಲಿ 35 ವಾರ್ಡ್ ಬರ್ತಾವೆ. 35 ವಾರ್ಡಿಗೂ ಒಂದು ವಾರ್ಡಿಗೆ 4 ಬೂತ್ ಲೆಕ್ಕ ಇಟ್ಕೊಂಡು ಒಂದು ಬೂತಿಗೆ ಸುಮಾರು ಒಂದು 20ರಿಂದ 25 ಜನಸಂಖ್ಯೆನ ಮಾಡ್ಬೇಕಂತಂದು ನಮ್ಮ ಮೇಲಾದೇಶದ ಪ್ರಕಾರ 25 ಜನನ ಇವತ್ತು ಬೂತ್ ವೈಸ್ ಮಾಡ್ಬೇಕಂತಂದು ಸಿಟಿ ಒಳಗೆ ಮಾಡ್ತೀವಿ. ಅದೇ ರೀತಿಯಾಗಿ ಗ್ರಾಮ ಘಟಕ ಗ್ರಾಮೀಣ ವಿಧಾನಸಭಾ ಕ್ಷೇತ್ರ ಪ್ರಕಾರ ಎಲ್ಲ ಗ್ರಾಮೀಣ ಭಾಗಕ್ಕೂ ಅಲ್ಲಿ ಬೂತ್ಗಳು ಮತ್ತು ಪಕ್ಷದ ಕಾರ್ಯಕರ್ತರು ಸೇರಿಸಿ ಎಲ್ಲರನ್ನೂ ನಾವು ಬೂತ್ ಸದಸ್ಯತ್ವ ಮಾಡಿಕೊಂಡು ನಾವು ಮುಂದಿನ ದಿನಮಾನದೊಳಗೆ ಒಂದು 50,000 ಸದಸ್ಯತ್ವ ಮಾಡ್ಬೇಕಂತಂದು ಒಂದು ಗುರಿಯನ್ನು ಇಟ್ಕೊಂಡಿವಿ. ಅದೇ ಪ್ರಕಾರ ಈ 50,000 ಸದಸ್ಯತ್ವ ಆದಮೇಲೆ ಈ ಮುಂಬರುವಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಇರ್ಬೋದು. ಆ ಚುನಾವಣೆ ಬಂದ ಕೂಡಲೇ ಒಂದು ಮೇಲವರು ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಕುಮಾರಣ್ಣವರೆಲ್ಲ ಈಗ ನೆಕ್ಸ್ಟ್ ಅವರು ನಿಖಿಲ್ ಅವರು ಆದಮೇಲೆ ಅವರ ನೇತೃತ್ವದಾಗ ಒಂದು ದೊಡ್ಡ ಪ್ರಮಾಣ ನಾವು ಗದಗ ತಾಲೂಕಿಂದ, ಗದಗ ವಿಧಾನಸಭಾ ಕ್ಷೇತ್ರದಿಂದ ಒಂದು ಸಮಾವೇಶ ಮಾಡ್ಬೇಕಂತಂದು ಇಚ್ಛೆನೂ ಐತಿ. ಮತ್ತು ಈ ಎಲ್ಲ ಗ್ರಾಮೀಣ ಭಾಗದಾಗೂ ಇವತ್ತು ನಾವು ಈ ಮುಳುಗುಂದಲಿಂದ ಹಿಡಿದು ಚಿಂಚಲಿ, ಕಲ್ಲೂರು ಈ ಕಡೆ ಭಾಗ, ಆಮ್ಯಾಗ ಈ ಕಡೆ ಬೆಟಗೇರಿ, ಹಿರೇಹಂದಗೋಳು ಈ ಕಡೆ ಹಿಂಗೆ ಭಾಗದ ಅಡ್ಡಾಡಿ ಎಲ್ಲ ಗ್ರಾಮಗಳಿಗೂ ಪ್ರತಿನಿತ್ಯ 25ನೇ ತಾರೀಕು 25/9/2024ಕ್ಕೆ ಅಲ್ಲಿಂದ ಚಾಲನೆ ಕೊಡ್ತೀವಿ. ಪ್ರತಿ ಒಂದು ವಾರ್ಡಿಗೂ ನಾವು ಗದನಾಗ ಮುಂಜಾನೆ ಒಂದು ವಾರ್ಡು, ಸಂಜೆ ಮುಂದೆ ಒಂದು ವಾರ್ಡು ಗದಗ ಅಡ್ಡಾಡಿದ್ರೆ. ಮತ್ತು ಗ್ರಾಮೀಣ ಭಾಗದಾಗ ಅಂದ್ರೆ ಒಂದು ದಿನಕ್ಕೆ 2 ಊರು ಅಡ್ಡಾಡ್ಬೇಕಂತಂದು ಕಾರ್ಯಕ್ರಮನ ಇಟ್ಕೊಂಡಿವಿ. ಅದೇ ರೀತಿ ಎಲ್ಲ ಪದಾಧಿಕಾರಿಗಳನ್ನು ಒಳಗೊಂಡಂತೆ ಇಲ್ಲೇ ನಾವೇನು ಕಾರ್ಯಕ್ರಮ ಮಾಡ್ಬೇಕಂತಂದು ಅಂದ್ಕೊಂಡಿವಲ್ಲ, ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡುವಂಥ ವಿಚಾರನ ಇಟ್ಕೊಂಡು ಸದಸ್ಯತ್ವ ಅಭಿಯಾನವನ್ನು ಇವತ್ತು 25ರಿಂದ ನಾವು ಶುರು ಮಾಡ್ಬೇಕಂತ ಅಂದ್ಕೊಂಡ್ವಿ. ಸದಸ್ಯತ್ವ ಈಗೆಲ್ಲ ಕೊಟ್ಟುಬಿಟ್ಟಿವ್ರು ಅವ್ರು. ಇದು ಮೊದ್ಲಕ್ಕೆ ನಮ್ಮ ಕಡೆಗೆ ಮೊದ್ಲು ನಾನು 2018ರಾಗ ಮಾಡಿದಾಗ ಸುಮಾರು 34,000 ಮಂದಿ ಮೆಂಬರ್ಶಿಪ್ ಇತ್ತು ನನಗೆ. ಇದು 5 ವರ್ಷಕ್ಕೊಮ್ಮೆ ಮಾಡ್ತಾರೆ, ಒಮ್ಮೆ 3 ವರ್ಷಕ್ಕೊಮ್ಮೆ ಕಳಿಸ್ತಿದ್ರು.
ಏನು ನಮ್ಮ ಅಧ್ಯಕ್ಷರು ಹೇಳ್ದಂಗೆ 50,000 ನಾವು ಗುರಿ ಇಟ್ಕೊಂಡು ಹೊಂಟಿವಿ. ಪ್ರತಿ ಮನೆಗೆ ನಾವು ಮುಟ್ಟುವಂಥ ಕೆಲಸ ನಾವು ಮಾಡ್ತೀವಿ. ಏನು ಚುನಾವಣೆ ಒಳಗೆ ಮಾಡಿದ್ವಿ, ನಾವು ಅದನ್ನೇ ಇಟ್ಕೊಂಡು ಹೋಗ್ತೀವಿ. ಗದಗನ್ಯಾಗ ದೊಡ್ಡ ಬೃಹತ್ ಕೈಗಾರಿಕೆ ಬರಬೇಕು. ಏನು 300 ಕೋಟಿ ರೂಪಾಯಿ ಇವರು 24/7ಗೆ ಖರ್ಚು ಮಾಡಿದರು, ಅದು ಎಲ್ಲಿ ಹೋತು? ಹೊಳ್ಳಿ ನಾವು ಹೊಸ ಗದಗ ಬೆಟಗೇರಿ ಅಭಿಯಾನ ಅವಾಗ ಏನು ಚಾಲೂ ಮಾಡಿದ್ವಿ, ನಾವು ಅದನ್ನು ಬಿಟ್ಟಿಲ್ಲ. ಅದನ್ನೇ ಇಟ್ಕೊಂಡು ಇವತ್ತು ನಾವು ಎಲ್ಲರೂ ಪಕ್ಷಕ್ಕೆ ಸದಸ್ಯರಾಗ್ರಿ, ಹೊಸ ಒಂದು ಚೈತನ್ಯ ಬರಲಿ ಅನ್ನೋ ಸಲುವಾಗಿ ಈ ಕೈಗಾರಿಕೆ ಬರಬೇಕು. ನಾವು ವಿಶೇಷವಾಗಿ ಯುವಕರಿಗೆ ನಾ ಪಕ್ಷಕ್ಕೆ ಆಹ್ವಾನ ಮಾಡ್ತೀನಿ, ಪಕ್ಷದಾಗ ಬರ್ರಿ ಅಂತ ಹೇಳಿ. ಆಮ್ಯಾಗ ಈಗ ಏನು ಆಡಳಿತ ಎಲ್ಲರಿಗೆ ಬೇಸರ ಆಗ್ಬಿಟ್ಟೈತಿ. ಏನೇನೋ ವಿಚಾರ ಮಾಡ್ಕೊಂಡು ಓಟ್ ಹಾಕಿದ್ರೆ ಎಲ್ಲರಿಗೂ ಭ್ರಮ ನಿರಸನ ಆಗೈತಿ. ಒಬ್ಬ ಕಾಯಂ ಮುನ್ಸಿಪಾಲ್ಟಿ ಕಮಿಷ್ನರ್ ತರುವಂಥ ತಾಕತ್ತು ಇವ್ರಿಗಾಗಿಲ್ಲ. ನಾವು ಅವ್ರಿಗೆ ಅಕ್ಟೋಬರ್ 3ನೇ ತಾರೀಕು ಮಟ್ಟ ನಾವು ಟೈಮ್ ಕೊಡ್ತೀವಿ. ಫುಲ್ ಟೈಮ್ ಕಮಿಷ್ನರ್ ಬಂದಿಲ್ಲ ಅಂದ್ರೆ ನಾವು ಶಾಸಕರ ಕಚೇರಿ ಮುಂದೆ ಧರಣಿ ಮಾಡ್ತೀವಿ. ಅವ್ರು ಎಲ್ಲಿ ಮಟ್ಟ ಬರ್ತಾರೋ ಅಲ್ಲಿ ಮಟ್ಟ ನಾವು ಹೋಗಿ ಅವ್ರ ಕಚೇರಿ ಮುಂದೆ ಕುಂತು ಬಿಡ್ತೀವಿ. ಊರಾಗ ಸ್ವಚ್ಛತೆ ಇಲ್ಲ, ಅಲ್ಲಿ ಫಾರ್ಮ್ 3 ಕೊಡೋರಿಲ್ಲ, ಪರ್ಮಿಷನ್ನಿಗೆ ಬಿಲ್ಡಿಂಗ್ ಪರ್ಮಿಷನ್ನಿಗೆ ಅಡ್ಡಾಡಬೇಕು, ಸಾಲ ಅಂತಿರ್ತಾವು, ಎಲ್ಲಕ್ಕೂ ಮುನ್ಸಿಪಾಲ್ಟಿ ಬೇಕು. ಅಂತಲ್ಲೇ ಯಾವುದೋ ಒಂದು ಕೆಲಸ ಆಗವಲ್ತು. ಅಂಥದ್ರೊಳಗೆ ಮಾನ್ಯ ಸಚಿವರು ಅದನ್ನು ಭಾಳ ಲಘುವಾಗಿ ತೊಗೊಂಡಾರ. ಏನು ನಮ್ಮ ಶಹರದಾಗ ಮೂಲಭೂತ ಸೌಕರ್ಯ ಸಿಗಬೇಕಾಗಿತ್ತು, ಅವು ಯಾವು ಸಿಗವಲ್ವು. ಅದಕ್ಕೆ ನಾವು ಅಕ್ಟೋಬರ್ 3 ಮಟ್ಟ ನೋಡ್ತೀವಿ. ಬಂದಿಲ್ಲ ಅಂದ್ರೆ ನಾವು ಅವ್ರ ಕಚೇರಿ ಮುಂದೆ ಹೋಗಿ ಸುಮ್ಮನೆ ಕುಂದಿರ್ತೀವಿ. ಅವ್ರು ಯಾವ ಥರ ಯಾವ ಒಂದು ವರ್ಷ ಬಿಟ್ಟು ಅವರು ಫುಲ್ ಟೈಮ್ ಒಬ್ಬರು ಕಮಿಷನರ್ ನೇಮಕ ಮಾಡೋ ಮಟ್ಟನು ನಾವು ಅಲ್ಲಿ ಕುಂದಿರ್ತೀವಿ. ಕುಂತು ಬಿಡ್ತೀವಿ ಅವ್ರ ಆಫೀಸ್ ಮುಂದೆ. ಅವ್ರು ನಮ್ಮ ನೋಡಿ ನೋಡ್ಯಾರ ಬೇಸರ ಆಗ್ಬೇಕು ಅವ್ರ ಕಡೆ. ಅವ್ರ ಇರಲಿ ಬಿಡಲಿ, ಒಟ್ಟು ಅವ್ರ ಕಚೇರಿ ಮುಂದೆ ಕುಂದಿರ್ತೀವಿ. ಎಲ್ಲರೂ ಕೂಡ ಸಿಗ್ತಾರಲ್ಲ ಕಡೆ KVK ಮುಂದೆ ಹೋಗಿ ಕುಂದಿರ್ತೀವಿ.
KVK ಮುಂದೆ ಕುಂದಿರ್ತೀವಿ.
ಎಲ್ಲರೂ ಸಿಗ್ತಾರ. ಅವ್ರದ್ದೇ ಸ್ಥಳ ಇಲ್ಲ ಸರ್, ಅವ್ರು ಎಲ್ಲಿ ಸಿಗ್ತಾರ ಅಲ್ಲಿ ಹೋಗ್ತೀವಿ. ಅವ್ರಿಗೆ ಒಂದು ಅಡ್ರೆಸ್ ಅನ್ನೋದು ನಮ್ಮ ಸಚಿವರಿಗಿಲ್ಲ.
ಅಲ್ಲ,
ಅಡ್ರೆಸ್ಸೇ ಇಲ್ಲಾರ ಸಚಿವರು, ಕಾರ್ಯಾಲಯ ಇಲ್ಲ, ಕೆಡವ್ಕೊಂಡ್ರು ಒಂದು ಬೇರೆ ಅಲ್ಟರ್ನೇಟ್ ಕಾರ್ಯಾಲಯ ಮಾಡಬೇಕಲ್ಲ.
ಕಾಂಗ್ರೆಸ್ ಅವರು.
ಎಲ್ಲರೂ ಎಲ್ಲಿ ಹೋಗ್ಬೇಕು ಜನ? ಅಲ್ಟರ್ನೇಟ್ ಒಂದು ಕಾರ್ಯಾಲಯ ಮಾಡಬೇಕಾಗಿತ್ತು, ಮಾಡಿ ಅದನ್ನು ಕೆಡಬೇಕಾಗಿತ್ತು. ಕೆಡವಿದ್ರು ಎಲ್ಲಿ ಸಚಿವರು ಸಿಗ್ತಾರೆ ಪಾಪ, ಜನಕ್ಕೆ ಗೊತ್ತಿಲ್ಲ, ಎಲ್ಲಿ ಬೇಕಲ್ಲ ಅಡ್ಡಾಡ್ತಾರೆ. PAಗಳು ಫೋನ್ ಎತ್ತಂಗಿಲ್ಲ. ಮಂದಿ ಪರಿಸ್ಥಿತಿ. ಕಾಟನ್ ಸೊಸೈಟಿಯಾಗ ಸಿಗ್ತಿದ್ರು ಮೊದಲು, ಈಗ ಅದು ಕೆಡವಿಬಿಟ್ರಲ್ಲ ಪಾಪ.
ಅಲ್ಲೇ AC ಆಫೀಸ್ನಾಗ ಒಂದು ಮಾಡಬೇಕಿತ್ತು. ಸಚಿವರದ್ದು ಇದನ್ನು ಕಾರ್ಯಾಲಯ, ಸಂಪರ್ಕ ಕಾರ್ಯಾಲಯ ಹಿಂದಕ್ಕೆ ಬಿದರೂರವ್ರವರೆಲ್ಲ ಮಾಡಿದ್ರಲ್ಲ, ಅಲ್ಲಿ ಸಂಕನೂರವ್ರದ್ದು ಆಫೀಸ್ ಐತಿ ಈಗ, CC ಪಾಟೀಲ್ರದ್ದು ಇತ್ತು, ಮಾಡಬೇಕಿತ್ತು. ಅವ್ರಿಗೆ ಜನರ ಸಂಪರ್ಕನ ಬೇಡಾಗೈತಿ. ಗೆದ್ದು ಬಿಟ್ರೆ ಏನು ದ್ವೇಷದ ರಾಜಕಾರಣ ಇವತ್ತು ರಾಜ್ಯದ ಸರ್ಕಾರ ಮಾಡಕತ್ತೈತಿ. ನಿಜವಾಗ್ಲೂ ಇದು ಒಂದು ಭಾಳ ಕೆಟ್ಟ ಬೆಳವಣಿಗೆ. ಇವರು ಕಾಯಂ ಅಧಿಕಾರದಾಗ ಇರ್ತಾರಂತ ಏನಾರ ತಿಳ್ಕೊಂಡಿದ್ರೆ ಇವರು ಭಾಳ ತಪ್ಪು ತಿಳ್ಕೊಂಡಾರ. ಅಧಿಕಾರ ಯಾವತ್ತು ಹೋಗುತ್ತೆ ಗೊತ್ತಿಲ್ಲ. ದ್ವೇಷದ ರಾಜಕಾರಣ ಚಲೋ ಅಲ್ಲ. ಇವರು ಇದೇ ಸೇಡಿಂದ ರಾಜಕಾರಣ ಮಾಡ್ಕೊತ ಹೋದ್ರೆ ಮುಂದೊಂದು ದಿನ ಇವ್ರಿಗೆ ಅದ್ರದ್ದು ಬಗ್ಗೆ ದೊಡ್ಡದೊಂದು ಶಾಸ್ತಿ ಆಗ್ತೈತೆ ಅಂಥೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೇಡಿನ ರಾಜಕಾರಣ ಬಿಡಬೇಕು, ಪ್ರಗತಿಪರ ರಾಜಕಾರಣ ಮಾಡಬೇಕು. ಏನು ರಾಜ್ಯಕ್ಕೆ ಒಂದು ಪ್ರಗತಿಯ ವೇಗ ತಗೋಬೇಕಾಗಿತ್ತು, ಎಲ್ಲೂ ಇಲ್ಲ, ಯಾವುದೂ ಒಂದು ಕೆಲಸ ಇಲ್ಲ, ಹೊಸ ಕಾಮಗಾರಿ ಇಲ್ಲ, ಹೊಸ ಯೋಜನೆಗಳಿಲ್ಲ. ಇವರು ಹಿಂದಕ್ಕೆ ಸೋನಿಯಾ ಗಾಂಧಿಗೆ ED ಅವ್ರು ನೋಟಿಸ್ ಕೊಟ್ಟರೆ ಇವರು ಸ್ಟ್ರೈಕ್ ಮಾಡ್ತಾರೆ, ಇವು CM ಅವರಿಗೆ ನೋಟಿಸ್ ಕೊಟ್ಟರೆ ಸ್ಟ್ರೈಕ್ ಮಾಡ್ತಾರೆ. ಅಂದ್ರೆ ಕಾನೂನೇನು ಇವ್ರ ಮನ್ಯಾಗ ಆಗ್ಬಿಟ್ಟಾವೋ ಏನು ಅದ ತಿಳಿಲಿಲ್ಲ. ಇವ್ರು ಹೇಳ್ದಂಗೆ ಕಾನೂನು ಕೇಳಬೇಕು, ಅದ ಅರ್ಥ ಆಗವಲ್ತು. ನೋಟಿಸ್ ಕೊಟ್ಟರೆ ಸ್ಟ್ರೈಕ್ ಮಾಡ್ತಾರೆ ಇವರು. ಇದ್ರ ಕಾನೂನು ಪ್ರಕಾರ ಹೋರಾಟ ಮಾಡಬೇಕು, ಅದರೊಳಗೆ ಗೆದಿಬೇಕು. ಅದು ಕಾನೂನಿನ ಹೋರಾಟ ತೊಗೊಂಬಂದು ರಸ್ತೆದಾಗ ನಿಂತ್ಕೊಂಡು ಇವರು ರಾಜ್ಯಪಾಲರ ಬಗ್ಗೆ ಕೆಟ್ಟ ಕೆಟ್ಟ ಮಾತಾಡೋದು, ಪ್ರಧಾನಮಂತ್ರಿಗಳ ಬಗ್ಗೆ ಕೆಟ್ಟ ಕೆಟ್ಟ ಮಾತಾಡೋದು. ಈಗ ಸ್ವಲ್ಪ ದಿನದ ಹಿಂದೆ ಖರ್ಗೆ ಅವರೇ ಹೇಳಿದರು, ರಾಷ್ಟ್ರಪತಿ ಕಚೇರಿ BJP ಕಚೇರಿ ಆಗಿಬಿಟ್ಟೈತೆ ಅಂತ ಹೇಳಿ. ಇವತ್ತು ಹೇಳ್ತಾರೆ ರಾಷ್ಟ್ರಪತಿಗೆ ರಾಜ್ಯಪಾಲರ ವಿರುದ್ಧ ದೂರು ಕೊಡ್ತಾರೆ. ಅರ್ಥನೇ ಇಲ್ಲ ಇವ್ರು ಮಾತಾಡೋದಕ್ಕೆ. ಏನು ಇವ್ರು ಮಾಡಕ್ಕೆ ಹೊಂಟ್ರೆ ಸುಮ್ಮನೆ ತಮ್ಮ ಏನು ವೈಫಲ್ಯಗಳದಾವು ಅದನ್ನ ಮುಚ್ಕೊಳಕ್ಕೆ ಇವನ್ನೆಲ್ಲ ಎತ್ತೆತ್ತಿ ಸುಮ್ಮನೆ ಕಟ್ಕೊಳಕ್ಕೆ ಹೊಂಟಾರ. ಜನ ಬೇಜಾರಾಗ್ಬಿಟ್ರೆ ಈ ಸರ್ಕಾರದಿಂದ. ಇದು ಯಾವತ್ತು ಹೋಗುತ್ತಾ ಅನ್ನೋ ವಿಚಾರಕ್ಕೆ ಕುಂತಾರ. ಹೊಳ್ಳಿ ನಮ್ಮ ಪಕ್ಷದ ಕಾರ್ಯಕರ್ತರಷ್ಟೇ ಅಲ್ಲ, ಜನಸಾಮಾನ್ಯರು ಕೂಡ ಕುಮಾರಣ್ಣ ಹೊಳ್ಳಿ ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿ ಇವತ್ತು ರಾಜ್ಯದ ಒಬ್ಬ ಸಾಮಾನ್ಯ ಪ್ರಜೆ ಕೂಡ ಬಯಸಾಕತ್ತಾನ. ಆ ಏನು ಒಂದು ಆಶೀರ್ವಾದ ಶ್ರೀರಕ್ಷೆ ಇವತ್ತು ಕುಮಾರಣ್ಣಗೈತಿ. ಅವ್ರ ಮುಂದೆ ಅತಿ ಶೀಘ್ರದಾಗ ಹೊಳ್ಳಿ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರಂತ ಹೇಳಿ ನಮ್ದು ಆಸೆ. ಬರೋ ದಿನದೊಳಗೆ ನಾವು ಗದಗ ಮತಕ್ಷೇತ್ರಕ್ಕೆ ಹೆಚ್ಚಿನ ನೋಂದಣಿ ಮಾಡೋದರ ಮೂಲಕ ರಾಜ್ಯದ ನಾಯಕರನ್ನ ಕರೆದು ನಾವು ಆ ನೋಂದಣಿ ಬುಕ್ ಅದೇನು ಕೊಡಬೇಕು ಒಂದು ದೊಡ್ಡದೊಂದು ಕಾರ್ಯಕ್ರಮ ಮಾಡಿ ಅವ್ರನ್ನ ಇಲ್ಲಿ ಕರೆದು ಅದು ಏನು ನೋಂದಣಿ ಮಾಡಿದ ವಿವರಗಳನ್ನು ಅವರಿಗೆ ಕೊಡುವಂಥ ವ್ಯವಸ್ಥೆ ನಮ್ಮ ತಾಲೂಕು ಅಧ್ಯಕ್ಷರ ನೇತೃತ್ವದಾಗ ನಾವು ಇವರೆಲ್ಲ ನಮ್ಮ ಹಿರಿಯರ ನೇತೃತ್ವದಾಗ ಆ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ.